Hi friends, welcome to my channel. ನಾನು ಈಗ ತೋರಿಸ್ತಿರೋ ರೆಸಿಪಿ ಬದನೆಕಾಯಿ ಬಜ್ಜಿ ಸಾರು. ಇದು ಹೇಗೆ ಮಾಡೋದು ಅಂತಂದರೆ, ಒಂದು ನಾಲ್ಕು ಬದನೆಕಾಯಿ ತೊಗೊಂಡಿದ್ದೀನಿ ನಾನಿಲ್ಲಿ, ಒಂದು ಮೂರು ಟೊಮೆಟೊ, ಆಮೇಲೆ ಒಂದು ನಾಲ್ಕು ಹಸಿ ಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸಾಸಿವೆ, ಜೀರಿಗೆ. ಸೊ ಇಷ್ಟು ಐಟಮ್ಸ್ ಬೇಕಾಗಿದೆ. ನಾನಿಲ್ಲಿ ಇಬ್ಬರಿಗೆ ಬೇಕಾಗಿರೋಷ್ಟು ತೋರಿಸ್ತಾ ಇದ್ದೀನಿ. ಸೊ ನಿಮ್ಮ ಮನೇಲಿ ಜಾಸ್ತಿ ಜನ ಇದ್ದರೆ ಜಾಸ್ತಿ ತಗೊಳ್ಳಿ ಕ್ವಾಂಟಿಟಿ. ನೆಕ್ಸ್ಟ್ ಏನು ಮಾಡೋಣ ಅಂದರೆ, ಒಂದು ಬದನೆಕಾಯಿ ತೊಗೊಂಡ್ಬಿಟ್ಟು ಈ ನಾಲ್ಕು ಪೀಸ್ ಆದರೂ ಮಾಡ್ಕೊಳ್ಳಿ, ಇಲ್ಲ ಟೂ ಪೀಸ್ ಮಾಡಿಕೊಂಡ್ರೂ ಓಕೆ. ಸೊ ನೋಡಿ, ಈ ಥರ ಹಾಫ್ ಕಟ್ ಮಾಡಿಕೊಂಡ್ರೂ ಸಾಕು. ಸೊ ನೀಟಾಗಿ ನೋಡಿ, ಬದನೆಕಾಯಲ್ಲಿ ಹುಳಗಳು ಜಾಸ್ತಿ ಇರುತ್ತೆ. ಸೊ ನೋಡ್ಕೊಂಡು ಹಾಕ್ಕೊಳ್ಳಿ ನೀಟಾಗೆ. ನೋಡಿ, ಈ ಥರ ಕಟ್ ಮಾಡ್ಕೊಳ್ಳೋಣ ಹಾಫ್ಗೆ. ಬದನೆಕಾಯಿ ಹಾಕಿದ ನಂತರ ಟೊಮೆಟೊ ಹಾಕ್ಕೊಳ್ಳಿ ಹಂಗೆ. ಆಮೇಲೆ ಹಸಿಮೆಣಸಿನ್ಕಾಯಿ ಕೂಡ ಅದಕ್ಕೆ ಹಾಕಿಬಿಡಿ. ಆಮೇಲೆ ಒಂದು ಸ್ವಲ್ಪ ಅದು ಮುಳುಗೋಷ್ಟು ನೀರು ಹಾಕಿ. ನೋಡಿ, ಇಷ್ಟು ನೀರು ಹಾಕಿದ್ರೆ ಸಾಕು. ಇಷ್ಟು ನೀರು ಹಾಕಿ ಚೆನ್ನಾಗೊಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸು ಚೆನ್ನಾಗಿ ಬಾಯ್ಲ್ ಆಗಲಿ ಅದು. ಸೊ ನಿಮಗೆ ಕರೆಕ್ಟಾಗಿ ಬಾಯ್ಲ್ ಆಗಿದೆ ಅಂತ ಹೆಂಗೆ ಗೊತ್ತಾಗುತ್ತೆ ಅಂದರೆ, ಸೊ ಯಾವುದಾದ್ರೂ ಸ್ಪೂನಲ್ಲೋ ಅಥವಾ ನೈಫಲ್ಲೋ ಚುಚ್ಬಿಟ್ಟು ನೋಡಿ, ಅದು ಸಾಫ್ಟಾಗಿ ನೋಡಿ, ಈ ಥರ ಸಾಫ್ಟಾಗಿ ಆಯಿತು ಅಂತ ಇತ್ತು ಅಂದರೆ ಪರ್ಫೆಕ್ಟಾಗಿ ಅದು ಬೆಂದಿದೆ ಅಂತ ಅಂದ್ಬಿಟ್ಟು ಅರ್ಥ ಆಗುತ್ತೆ. ಸೊ ಇದು ಪರ್ಫೆಕ್ಟ್ ಇದೆ. ಸೊ ನಾವು ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ, ಸಾಕು. ನೋಡಿ ಎಷ್ಟು ಸಾಫ್ಟಾಗಿ ಹೋಗ್ತಾ ಇದೆ, ಎಲ್ಲ ಚೆನ್ನಾಗಿ ಬೆಂದಿದೆ ಟೊಮೆಟೊ ಬದನೆಕಾಯಿ ಎಲ್ಲನೂ. ಸೊ ಅದಕ್ಕೆ ನಾನೀಗ ಆಫ್ ಮಾಡ್ತಾಯಿದ್ದೀನಿ ಗ್ಯಾಸ್ ಸ್ಟವು. ಸೊ ನೆಕ್ಸ್ಟ್ ಅಂದರೆ ಈ ನೀರನ್ನ ಅಷ್ಟೇ ಬಗ್ಗಿಸ್ಕೊಂಡು ಚೆಲ್ಬಿಡೋಣ ಈ ನೀರನ್ನ. ಇವಾಗ ನೋಡಿ, ಕ್ಲೀನಾಗಿ ಟೊಮೆಟೊ ಸಿಪ್ಪೆ ಎಲ್ಲ ತೆಗಿಬೋದು, ಚೆನ್ನಾಗಿ ಬೆಂದಿರತ್ತಲ್ಲ, ಟೊಮೆಟೊ ಸಿಪ್ಪೆ ಎಲ್ಲ ನೀಟಾಗಿ ತೆಗೆದ್ಬಿಡೋಣ. ಅದಿದ್ರೂ ಏನು ಪ್ರಾಬ್ಲಮ್ ಇಲ್ಲ. ಸೊ ಸಿಪ್ಪೆ ಸಿಪ್ಪೆ ಅನಿಸುತ್ತೆ, ಸೊ ತೆಗೆದ್ರೆ ಚೆನ್ನಾಗಿರುತ್ತೆ ಅಷ್ಟೇ. ನೆಕ್ಸ್ಟ್ ಏನು ಮಾಡೋಣ ಅಂದರೆ, ಒಂದು ಮಿಕ್ಸಿ ಜಾರ್ಗೆ ಫಸ್ಟು ಬೆಳ್ಳುಳ್ಳಿ ಮತ್ತು ನಾವೇನು ಹಸಿಮೆಣಸಿನ್ಕಾಯಿ ಬೇಯಿಸಿಟ್ಕೊಂಡಿರ್ತೀವಲ್ಲ, ಹಸಿಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ. ಫಸ್ಟ್ ಟೈಮು ಇದನ್ನು ನುಣ್ಣಗೆ ಮಾಡ್ಕೊಂಡು, ನುಣ್ಣಗಂದ್ರೆ ಫುಲ್ಲಲ್ಲ, ಈ ಅಳತೆ ಆದರೆ ಸಾಕು. ಇದಾದಮೇಲೆ ಸೆಕೆಂಡ್ ರೌಂಡ್ಗೆ ಏನು ಹಾಕೋಬೇಕಂದ್ರೆ, ನಾವು ಟೊಮೆಟೊ ಹಾಕ್ಕೊಂಡು just one or two second ಒಂದೇ ರೌಂಡು ನಾವು ಗ್ರೈಂಡ್ ಮಾಡ್ಕೋಬೇಕು. ಜಾಸ್ತಿ ಮಾಡಿದ್ರೆ ಫುಲ್ಲು ಪೇಸ್ಟ್ ಆಗಿಬಿಡುತ್ತೆ. ಇದು ಫುಲ್ಲು ಪೇಸ್ಟ್ ಆಗಬಾರ್ದು, ದಬಡ್ ದಬಡ್ ಅಂದರೆ ಸ್ವಲ್ಪ ಗಟ್ಟಿ ಗಟ್ಟಿ ಇರಬೇಕು ಚೆನ್ನಾಗೆ. ನೋಡಿ, ಈ ಅಳತೆ ಸಾಕು. ಸೊ ನೆಕ್ಸ್ಟು ಟೊಮೆಟೊ ಆದಮೇಲೆ ನೆಕ್ಸ್ಟು ಥರ್ಡ್ ಏನು ಹಾಕೋಬೇಕು ಅಂದರೆ, ನಾವು ಬದನೆಕಾಯಿನ ಬೇಯಿಸಿಟ್ಕೊಂಡಿರ್ತೀವಲ್ಲ, ಈ ಬದನೆಕಾಯಿ ಬದನೆಕಾಯಿನ ಜಸ್ಟ್ ಒನ್ ಸೆಕೆಂಡ್ ಅಷ್ಟೇ, ಒನ್ ರೌಂಡ್ ಹಿಂಗೆ ತಿರುಗಿಸ್ಬಿಟ್ಟು ಸ್ಟಾಪ್ ಮಾಡಿಬಿಡ್ಬೇಕು. ಇಲ್ಲಾಂದರೆ ಫುಲ್ಲು ಪೇಸ್ಟ್ ಆಗಿಬಿಟ್ರೆ ಇದು ಸ್ವಲ್ಪನೂ ಚೆನ್ನಾಗಿರಲ್ಲ. ಸೊ ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ಆಫ್ ಆಗ್ಬೇಕು ನೋಡಿ, ಈ ಥರ ಗಟ್ಟಿ ಗಟ್ಟಿನೇ ಇರಬೇಕು ಇದು, ಆವಾಗ ತುಂಬ ಚೆನ್ನಾಗಿರುತ್ತೆ. ಸೊ ಇದಾಗಿದಾದ್ಮೇಲೆ ನೆಕ್ಸ್ಟ್ ಏನು ಮಾಡೋಣ ಅಂದರೆ, ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ.
ಎಣ್ಣೆ ಕಾದ ನಂತರ ಒಂದು ಸ್ಪೂನ್ ಸಾಸಿವೆ ತೊಗೊಂಡಿರ್ತೀವಲ್ಲ, ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಆಮೇಲೆ ಜೀರಿಗೆ ಹಾಕ್ಕೊಳ್ಳಿ. ಸೊ ನೆಕ್ಸ್ಟು ನಾವು ಈರುಳ್ಳಿ ಹೆಚ್ಚಿಟ್ಕೊಂಡಿರ್ತೀವಲ್ಲ, ಈರುಳ್ಳಿ ಮತ್ತು ಕರಿಬೇವು ಹಾಕಿಬಿಟ್ಟು ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿನ ಡೀಪ್ ಫ್ರೈ ಮಾಡಬೇಡಿ, ಸ್ವಲ್ಪ ಹಸಿ ಹಸಿನೇ ಇರಲಿ. ಆವಾಗ ಅದು ಬಜ್ಜಿ ಜೊತೆ ಮಿಕ್ಸ್ ಆದಾಗ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ ಈರುಳ್ಳಿ. ಸೊ ತುಂಬ ಫ್ರೈ ಆಗಿಬಿಟ್ರೆ ಫುಲ್ ಬೆಂದ್ಕೊಂಡು ಹೋಗ್ಬಿಡುತ್ತೆ, ಚೆನ್ನಾಗಿರಲ್ಲ. ಸೊ ಚೆನ್ನಾಗಿರುತ್ತೆ, ತುಂಬ ಫ್ರೈ ಮಾಡಬೇಡಿ, ಜಸ್ಟು ಒಂದು ಫೈವ್ ಟೆನ್ ಸೆಕೆಂಡ್ಸು ಸಾಕು, ಜಾಸ್ತಿ ಬೇಡ. ಸೊ ಇದಾದಮೇಲೆ ನೆಕ್ಸ್ಟು ಗ್ಯಾಸ್ ಆಫ್ ಮಾಡೋಣ. ಗ್ಯಾಸ್ ಆಫ್ ಆದಮೇಲೆ ನಾವೇನು ಗ್ರೈಂಡ್ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಹಾಕೋಣಂತೆ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಈರುಳ್ಳಿ ಜಾಸ್ತಿ ಇಷ್ಟ ಆಗುತ್ತೆ ಅಂದರೆ ಜಾಸ್ತಿ ಹಾಕಿ, ಆವಾಗ ಒಂದೊಂದು ತಗೊಳ್ವಾಗಲೂ ಈರುಳ್ಳಿ ಸಿಗ್ತಾ ಇರುತ್ತಲ್ಲ, ಅದು ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಇದೆಲ್ಲ ಗ್ಯಾಸ್ ಆಫ್ ಆದಮೇಲೆ ಮಾಡಬೇಕು. ನಾನಿಲ್ಲೊಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ, ಫುಲ್ ಗಟ್ಟಿ ಚಟ್ನಿ ಥರ ಆಗಿದೆ. ಸೊ ಅದಕ್ಕೆ ಸ್ವಲ್ಪ ನೀರು ಹಾಕೋಣಂತೆ, ಜಾಸ್ತಿ ಹಾಕಬೇಡಿ. ಈ ಅಳತೆ ಆದರೆ ಪರ್ಫೆಕ್ಟ್. ಸೊ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಆಮೇಲೆ ಒಂದು ಸ್ವಲ್ಪ ಹುಣಸೆ ಹುಳಿ, ನಿಮಗೆ ಹುಳಿ ಜ ನೋಡ್ಕೊಂಡು ಹಾಕಿ, ಯಾಕಂದರೆ ನಾವು ಟೊಮೆಟೊ ಕೂಡ ಹಾಕಿರ್ತೀವಿ. ಸೊ ಹುಳಿ ಮಾತ್ರ ನೋಡ್ಕೊಂಡು ಹಾಕಿ. ಸೊ ಎಲ್ಲದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಎಷ್ಟು ಬೇಗ ಆಗುತ್ತಂದರೆ ಹಾರ್ಡ್ಲಿ ಒಂದು ಹಾಫ್ ಆನ್ ಅವರು ಬೇಡ, ಅದು ಬೇಯೋಕ್ಕೆ ಏನು ಟೈಮ್ ತಗೊಳುತ್ತೋ ಅದೊಂದೇ ಟೈಮು ನೋಡಿ. ಬದನೆಕಾಯಿ ಬಜ್ಜಿ ಸಾಂಬಾರು ರೆಡಿ ಟು ಈಟ್. ಇದು ತುಂಬ ಚೆನ್ನಾಗಿರುತ್ತೆ, ಚಪಾತಿ ಜೊತೆಗೂ ಚೆನ್ನಾಗಿರುತ್ತೆ, ಮುದ್ದೆ ಜೊತೆಗಂತೂ ಪರ್ಫೆಕ್ಟ್ ಕಾಂಬಿನೇಷನು. ಆಮೇಲೆ ಬಿಸಿ ಬಿಸಿ ಅನ್ನ ಕಲ್ಸ್ಕೊಂಡು ತಿಂತಾಯಿದ್ರೆ ಸಕ್ಕತ್ತಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ, ಎಲ್ರಿಗೂ ಇಷ್ಟ ಆಗುತ್ತೆ ಇದು. Thank you.